ಹಿರೇಕರಪನಹಳ್ಳಿಯಲ್ಲಿ ಹೈನುಗಾರಿಕೆಗೆ ನವಚೈತನ್ಯ. ನೂತನ ಕಟ್ಟಡ ಹಾಗೂ ಬಿಎಂಸಿ ಘಟಕ ಲೋಕಾರ್ಪಣೆ. ಶಾಸಕ ಎಸ್.ಎನ್. ನಾರಾಯಣಸ್ವಾಮಿ ಅವರಿಂದ ಮೂರು ಸಾವಿರ ಲೀಟರ್ ಹಾಲಿನ ಘಟಕ ಬಿಎಂಸಿ ಲೋಕಾರ್ಪಣೆ.
ಕ್ಷೀರಕ್ರಾಂತಿಯ ಹರಿಕಾರರಾಗಿರ್ತಕ್ಕಂಥ ಎಂ ವಿ ಕೃಷ್ಣಪ್ಪನವರನ್ನ ಸ್ಮರಣೆ ಮಾಡ್ತಾ, ಅದೇ ರೀತಿ ಕುರಿಯನ್ನವರನ್ನು ಕೂಡ ನೆನಪು ಮಾಡ್ಕೊಳ್ತಾ, ಇವತ್ತು ಹಾಲು ಉತ್ಪಾದಕರು ಇಡೀ ರಾಜ್ಯಾದ್ಯಂತ ಕೂಡ ನಂದಿನಿ ಸಂಸ್ಥೆ ಮುಖಾಂತರ ಹೆಚ್ಚುವರಿಯಾಗಿ ಹಾಲು ಉತ್ಪಾದನೆ ಮಾಡಲು ಸಹಕಾರಿ ಕೊಟ್ಟವರು ಯಾರಾದರೂ ಇದ್ದರೆ ಅದು ಈ ರಾಜ್ಯದಲ್ಲಿ ಎಂ ವಿ ಕೃಷ್ಣಪ್ಪನವರು. ಬಹುಶಃ ಎಂ ವಿ ಕೃಷ್ಣಪ್ಪನವರು ಮಾಡಿದಂಥ ಒಂದು ಸಾಧನೆ ಇವತ್ತು ಪ್ರತಿ ಈ ರಾಜ್ಯದಲ್ಲಿ ಪ್ರತಿ ಗ್ರಾಮದಲ್ಲಿ ಕೂಡ ಹೆಣ್ಮಕ್ಕಳು ಹಣ ನೋಡುವಂಥ ವ್ಯವಸ್ಥೆ ಆಗಿದೆ. ಇವತ್ತು ಇವತ್ತು ನಮಗೆ ಕಳೆದ ಬಾರಿ ಎಂಟತ್ತು ವರ್ಷಗಳ ಕಾಲ ಬರಗಾಲ ಇತ್ತು, ಬೋರ್ವೆಲ್ಗಳಲ್ಲಿ ನೀರಿರಲಿಲ್ಲ, ರೈತರು ಬೆಳೆ ಬೆಳೆಯಲಿಕ್ಕೆ ಅವಕಾಶ ಇರಲಿಲ್ಲ. ಅನೇಕ ರೈತರು ಕೂಡ ಕೂಲಿ ಕೆಲಸಕ್ಕೆ ಬೆಂಗಳೂರಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಂತ ಸಂದರ್ಭದಲ್ಲಿ ನಮ್ಮನ್ನ ಕೈ ಹಿಡಿದಿದ್ದು ಈ ಹೈನುಗಾರಿಕೆ. ನಮ್ಮ ಇವತ್ತು ನಾವು ಸೀಮೆ ಹಸುವನ್ನ ಒಂದು ಕುಟುಂಬ ಪೋಷಣೆ ಮಾಡ್ತಕ್ಕಂಥ ತಾಯಿ ಅಂತ ಕರೀಬೋದು. ಯಾಕಪ್ಪ ಅಂದ್ರೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಇವತ್ತು ಹಿಂದೆ ತನಗೆ ನೂರು ರೂಪಾಯಿ ಬೇಕಾದ್ರೂ ಕೂಡ ಗಂಡನ ಮೇಲೆ ಅತ್ತೆ ಮಾವ ಅಂತ ಕೇಳ್ಕೋಬೇಕಾಗಿತ್ತು. ಅಲ್ಲಮ್ಮ, ಇವಾಗೇನು ಪರವಾಗಿಲ್ಲ, ಹಳಬ್ರು ಗೊತ್ತಾಗುತ್ತೆ ಕಷ್ಟ ಏನು ಅಂತ. ನೂರು ರೂಪಾಯಿ ಕಾವಾಲ್ಸಂಟೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.